2024-25ನೇ ಸಾಲಿನ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವು ಪಟ್ಟಣದ ಸೆಂಟ್ ಜೋಸೆಫ್, ಸೆಂಟ್ ಮೇರಿಸ್ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲೂ ಭಾಗವಹಿಸಬೇಕು. ಕ್ರೀಡಾ ಚಟುವಟಿಕೆಗಳಿಂದ ದೈಹಿಕ ಹಾಗೂ ಮಾನಸಿಕ ಸದೃಢಗೊಳ್ಳಬಹುದು. ತಾಲೂಕಿನ ವಿದ್ಯಾರ್ಥಿಗಳು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಖ್ಯಾತಿ ಗಳಿಸಲಿ ಎಂದು ಹಾರೈಸಿದರು.
ಐದು ಹೋಬಳಿಯ ಮಟ್ಟದ ಕ್ರೀಡಾಕೂಟನ ಇದೇ ತಿಂಗಳು ಒಳಗಡೆ ಮಾಡಬೇಕು ಅಂತ ಕೂಡ ಸರ್ಕಾರ ಏನು ಒಂದು ಕಾರ್ಯಕ್ರಮವನ್ನ ರೂಪಿಸಿ, ಏನು ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದವರೆಗೂ ಕೂಡ ನಮ್ಮ ತಾಲೂಕಿನ ಕ್ರೀಡಾಪಟುಗಳು ಭಾಗವಹಿಸಿ ಬಹಳ ಯಶಸ್ವಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಓದೋದೊಂದೇ ಮುಖ್ಯ ಅಲ್ಲ, ಕ್ರೀಡಾಕೂಟಲ್ಲೂ ಕೂಡ ಮಕ್ಕಳು ಭಾಗವಹಿಸಬೇಕು. ಯಾಕಂದ್ರೆ ಇವತ್ತು ದೇಶಕ್ಕೆ ಪದಕವನ್ನ, ದೇಶಕ್ಕೆ ಕೀರ್ತಿಯನ್ನ ತಂದು ಕೊಡ್ತಕ್ಕಂತ ಒಂದು ಕ್ರೀಡಾಕೂಟ ಸಂಸ್ಥೆ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸಿದ್ರೆ ದೇಶಕ್ಕೂ ಕೂಡ ಒಂದು ಒಳ್ಳೆ ಹೆಸರು ಬರ್ತದೆ. ತಾವೆಲ್ಲರೂ ಕೂಡ ಆ ಒಲಿಂಪಿಕ್ ನಲ್ಲಿ ನಮ್ಮ ತಾಲೂಕಿನ ಏನ್ ಮಕ್ಕಳು ಇವತ್ತಿಂದ ಪ್ರಾಕ್ಟೀಸ್ ಮಾಡಿ ಕೊನೆ ಆಸೆ ಕೊನೆಯವರೆಗೂ ಕೂಡ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸ್ತಕ್ಕಂಥ ಶಕ್ತಿ ಆ ದೇವ್ರು ನಿಮ್ಗೂ ಕೂಡ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಈ ಕ್ರೀಡಾಕೂಟದಲ್ಲಿ ನೀವು ಭಾಗವಹಿಸಿದ್ರೆ ನೀವು ಪೊಲೀಸ್ ಹುದ್ದೆಗೆ ಹೋಗ್ಬೋದು, ಮಿಲಿಟರಿ ಹುದ್ದೆಗೆ ಹೋಗ್ಬೋದು, ನಮ್ಮ ಫೈರ್ ಇದಕ್ಕೂ ಹೋಗ್ಬೋದು, ಅಗ್ನಿಶಾಮಕ ಸಂಸ್ಥೆಗೂ ಕೂಡ ಹೋಗ್ಬೋದು. ಬಹಳಷ್ಟು ಅವಕಾಶಗಳಿದೆ. ಸರ್ಕಾರದಲ್ಲಿ ಬರೀ ಓದಿದ್ರೆ ಮಾತ್ರ ನಾವು ಮುಂದುವರಿಕೆ ಬೇಕು ಅಂತ ಅಲ್ಲ, ಕ್ರೀಡಾಕೂಟದಲ್ಲೂ ಕೂಡ ಅನೇಕ ಅವಕಾಶಗಳು ತಮ್ಮೆಲ್ಲರೂ ಕೂಡ ಸಿಗ್ತದೆ. ಅದರಿಂದ ಸರ್ಕಾರದಲ್ಲಿ ಇಷ್ಟೊಂದು